ಎಲ್ಲ ವೀಕ್ಷಕರಿಗೂ ನಾಗು ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ತುಂಬಾ ಟೇಸ್ಟಿಯಾಗಿರುವಂತಹ ಅವರೆಕಾಳು ಸಾರು. ಈ ಸಾರು ಮಾಡೋಕ್ಕೆ ನಾನೊಂದು ಕುಕ್ಕರ್ ಇಟ್ಕೊಂಡು ಆ ಕುಕ್ಕರ್ಗೆ ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಇದಕ್ಕೆ ಬಿಡಿಸಿರುವಂತಹ ಅವರೆಕಾಳು ಹಾಕ್ಕೊಂಡಿದ್ದೀನಿ, ಜೊತೆಯಲ್ಲಿ ಒಂದು ಟೊಮೆಟೊ. ಈ ಸಾರು ಮಾಡೋಕ್ಕೆ ನಾವು ಎಳೆ ಅವರೆಕಾಳನ್ನ ಹಾಕ್ಕೋಬೇಕು. ಬಲ್ತಿರೋ ಅವರೆಕಾಳಲ್ಲಿ ನಾವು ಇಸ್ಕಿದ ಬೇಳೆ ಸಾರು ಅಥವಾ ರೊಟ್ಟಿ ಮಾಡ್ಕೋಬೋದು. ಈ ಸಾರು ಮಾಡೋಕ್ಕೆ ಎಳೆದ್ರಲ್ಲೇ ತುಂಬಾ ಟೇಸ್ಟಿಯಾಗಿರುತ್ತೆ, ಬಲ್ತಿದ್ದು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀವು ಎಳೆದ್ರಲ್ಲೇ ಈ ಸಾರನ್ನ, ಎಳೆ ಕಾಳಲ್ಲೇ ನೀವು ಈ ಸಾರನ್ನ ಮಾಡಿ. ಈಗ ಇದರಿಂದ ನಾವು ಸ್ವಲ್ಪ ಕಾಳು ಮತ್ತು ಬೆಂದಿರುವಂತಹ ಟೊಮೊಟೊ ಹಣ್ಣು ಎರಡನ್ನು ಮಿಕ್ಸಿ ಮಾಡೋಕ್ಕೆ ತೆಗೆದಿಟ್ಕೊತಾ ಇದ್ದೀವಿ. ಜೊತೆಯಲ್ಲಿ ಒಂದು ಸಣ್ಣ ಬಟ್ಲಷ್ಟು ಕಾಯಿ ತುರಿ, ಒಂದು ಸ್ಪೂನಷ್ಟು ಜೀರಿಗೆ, 8ರಿಂದ 10 ಕಾಳು ಮೆಣಸು, ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಒಲೆ ಹಚ್ಕೊಂಡು ಕುಕ್ಕರ್ಗೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ, ಅದರ ರಸನ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ. ಇವಾಗ ನಾವು ಇದಕ್ಕೆ 2 ಸ್ಪೂನಷ್ಟು ರಸಂ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡಿರೋದನ್ನ ಮುಂಚೆನೇ ಹಾಕ್ಕೋಬಾರ್ದು, ಅದಕ್ಕೋಸ್ಕರ ರಸಂ ಪೌಡ್ರು ಚೆನ್ನಾಗಿ ಕುದಿಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಉಂಡೆಯಷ್ಟು ಬೆಲ್ಲ. ನೋಡಿ, ಇವಾಗ ರಸಂ ಪೌಡ್ರು ಎಲ್ಲ ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಹಾಕ್ಕೋಬೇಕು. ಇವಾಗ ಜೊತೆಗೆ ಜಾರಲ್ಲಿರೋದನ್ನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಕಿ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ಬೆಲ್ಲ ಕರ್ಗೋ ತನಕ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ನೀವು ಅವರೆಕಾಳಲ್ಲಿ ಬೇರೆ ಯಾವ್ಯಾವ ರೆಸಿಪಿನ ಮಾಡ್ತೀರಾ, ಅವರೆಕಾಳು ಸಾರನ್ನ ನೀವು ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡೋ ಥರ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ರೈಸ್ ಜೊತೆಗೆ, ಮುದ್ದೆ ಜೊತೆಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಅವರೆಕಾಳು ಸಾರು ರೆಡಿಯಾಗಿದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆದು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ರೆಸಿಪಿ ನಾ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಜೊತೆಗೆ, ರಿಲೇಟಿವ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.